ಮಂಗಳೂರು ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಆಟಿದ ಕೂಟ ಕಾರ್ಯಕ್ರಮ ಮಂಗಳೂರಿನ ಮಲ್ಲಿಕಟ್ಟೆಯ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಸಭಾಂಗಣದಲ್ಲಿ ಜರುಗಿತು.
ಗೌರೀತನಯ ತ್ರಿಗಜವಂದಿತನೇ ಸುಜನರ ಪೊರೆವನೆ, ತ್ರಿಗಜವಂದಿತನೇ ಸುಜನರ ಪೊರೆವನೆ, ಗಜವದನ ಬೇಡುವೆ ಗೌರೀತನಯ.
ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷೆ ಚಂದ್ರಕಲಾ ಜೋಗಿಯವರು ಮಾತನಾಡಿದರು.
ಬತ್ತಿನಂಚಿನ ಮಾತ ಬೆನ್ನಿರೆಗ್ಲ ಸೊಲ್ಮೆನು ಸಂದಾಯ್ತ ಮಲ್ತೊಂದುಲ್ಲ. ಆಟಿದ ಕೂಟ ಆಟಿ ತಿಂಗಳು ಪಿರಾಕುಡು ನಡತೊಂದು ಬೈದಿನಂಚಿನ ನಮ್ಮ ಸಂಸ್ಕೃತಿ ಆಚಾರ ವಿಚಾರನು ನನ್ನ ದುಂಬುದ ಪೀಳಿಗೆದಕುಲು ತೆರಿಯೋಡು ಒರಿಪಾವೊಡು ಪನ್ಪಿನ ದಿಟ್ಟಿಡು ನಡಪುನಂಚಿನ ಲೇಸು ಈ ಆಟಿದ ಕೂಟ.
ಈ ವೇಳೆ ಕಾರ್ಯಕ್ರಮವನ್ನ ಮಾಜಿ ಸಚಿವರಾದ ಬಿ ರಮಾನಾಥ ರೈ, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪದ್ಮರಾಜ್ ಆರ್ ಪೂಜಾರಿ ಹಾಗೂ ಇನ್ನಿತರ ಗಣ್ಯರು ಸೇರಿ ದೀಪ ಪ್ರಜ್ವಲಿಸಿ ಸಿರಿ ಅರಳಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯ ಬಳಿಕ ಮೂಡಬಿದ್ರೆಯ ಮಮತಾ ಎಂಎ ಅವರು ಸಭೆಗೆ ಆಟಿಯ ವಿಶೇಷತೆಯ ಬಗ್ಗೆ ತಿಳಿಸಿಕೊಟ್ಟರು.
ಇನಿತ ಪೀಳಿಗೆಗ್ ಪಿರಾಕುಡು ಆಟಿ ಎಂಚ ಇತ್ತಡು, ಆಟಿದ ಬಂಗದ ಬದುಕು ವಾ ರೀತಿ ಇತ್ತಡು, ಆ ಪೊರ್ತುಡು ನಮ್ಮ ಪಿರಿಯಾಕುಲು ವಾ ರೀತಿದ ತೆನಸುలను ತಿಂದು ಬದುಕೊಂದಿತ್ತು, ಅವು ಅಕಲ್ನ ಆರೋಗ್ಯಗೂ ವಾ ರೀತಿದ ಪಿರಜನ ಆವೊಂದಿತ್ತಂಡು ಪನ್ಪುನ ಒಂಜಿ ವಿಚಾರನು ತೆರಿಪಾವುಡು ಪನ್ಪುನ ಉದ್ದೇಶನು ಒಂದು ಈ ಒಂಜಿ ಎಡ್ಡೆ ಲೇಸನು ಅಟ್ಟನೆ ಮಂತುದು. ಈ ತುಳುವ ತಿಂಗೊಲ್ದ ಪ್ರಕಾರನೇ ಅಕಲ್ನ ಮಾತ ಆಚರಣೆ ಆರಾಧನೆలను ಮಲ್ತೊಂದು ಬೈದಿನ ಕುಲು. ತುಳುವ ತಿಂಗೊಲಾಯಿನ ಪಗ್ಗು, ಬೇಸ, ಕಾರ್ತೆಲ್, ಆಟಿ, ಸೋಣ, ನಿರ್ನಲ್, ಬೊಂತೆಲ್, ಜಾರ್ದೆ, ಪೆರಾರ್ದೆ, ಪೊಯಿಂತೆಲ್, ಮಾಯಿ, ಸುಗ್ಗಿ ಇಂಚ ಪದ್ರಾಡು ತಿಂಗೊಲು. ನೆಟ್ಟು ನಾಲ್ಕನೇ ತಿಂಗೊಲೆ ಆಟಿ. ಆಂಡ ಇತ್ತೆ ನಮ್ಮ ಕೇರೆಗ್ಲ ಈ ನಮ್ಮ ತುಳುವ ತಿಂಗೊಲ್ದ ಪೊಲಬು ಇಜ್ಜಿ. ನಮ್ಮ ಮಾತೆರೆಗ್ಲ ತೆರಿದಿನ ಒಂಜೇ ಇಂಗ್ಲಿಷ್ದ ಜನವರಿ ಡಿಸೆಂಬರ್ ಮುಟ್ಟದ ತಿಂಗೊಲು. ಅಂಚದ ಇಂಚಿತ್ತಿನ ಒಂಜಿ ಲೇಸನ್ ಅಟ್ಟನೆ ಮಂತಿನೆಡ್ದಾತ್ರ ನಮಕ್ ಈ ತಿಂಗೊಲುದ ಒಂಜಿ ಪೊಲಬು ತಿಕ್ಕರೆ ಸಾಧ್ಯ ಆಪುಂಡು.
ಅದೇ ರೀತಿ ನಂತರ ಮಂಗಳೂರಿನ ಹೆಸರನ್ನು ವಿಶ್ವಕ್ಕೆ ಪರಿಚಯಿಸಿದ ಮಂಗಳೂರಿನ ಕುವರಿ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಪುರಸ್ಕೃತೆ ರೆಮೋನಾ ಇವೆಟ್ಟಾ ಪಿರೇರಾ ಅವರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಇದರೊಂದಿಗೆ ಕಾಂಗ್ರೆಸ್ ನಗರ ವ್ಯಾಪ್ತಿಯ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಅಪ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ನಮಿತಾ ಡಿ ರಾವ್ ಹಾಗೂ ರಾಜ್ಯ ಕಾರ್ಯದರ್ಶಿ ನೀತು ಅವರಿಗೆ ಅಭಿನಂದನಾ ಗೌರವದ ಸನ್ಮಾನ ನೆರವೇರಿತು. ನಂತರ ಮಾತನಾಡಿದ ಮಾಜಿ ಸಚಿವ ರಮಾನಾಥ್ ರೈ ಅವರು, ನಮ್ಮ ಸಂಸ್ಕೃತಿಯನ್ನ ಇತ್ತೀಚಿನ ದಿನಗಳಲ್ಲಿ ಉಳಿಸುವ ಪ್ರಯತ್ನ ಆಗಬೇಕು. ಅದು ಆಟಿ ಕೂಟ ಆಗಿರಬಹುದು ಅಥವಾ ಯಾವುದೇ ಕಾರ್ಯಕ್ರಮ ಆಗಿರಬಹುದು. ಅಂತಹ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ನಿಂದ ಆಗ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ಮಂಗಳೂರಿನಲ್ಲಿ ಆಗ್ತಾ ಇದೆ ಎಂಬುದಕ್ಕೆ ಬಹಳ ಸಂತೋಷವಾಗ್ತಾ ಇದೆ ಎಂದು ಹೇಳಿದರು.
ಆಟಿದ ಕೂಟದ ಮಹತ್ವ ಎಂಚಿನ ಪಂಡ ಒಂದು ಸರ್ವಧರ್ಮ ಸಮನ್ವಯದ ಒಂಜಿ ಆಟಿದ ಕೂಟ ಅಂದ್ ಯಾನ್ ಈ ಸಂದರ್ಭ ಎಂಕ್ಲು ಪಾತ್ರ ಪಂಡ್ರುಂಡು. ನಮ್ಮಡ ಮಾತ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಉಂಡ, ಐನ್ ಮಾತ ಆಚರಣೆ ಮಲ್ಪ. ಅವು ಒಂಜಿ ಧರ್ಮದಕ್ಲೆಗ್ ನಮ್ಮ ದೂರ ಮಲ್ಪೆನತ್ತೆ, ಮಾತ ಧರ್ಮದಕ್ಲು ಕೈ ಬೀಸಿ ಕರೆಯುವಂತಿರಬೇಕು ನಮ್ಮ ಕಾರ್ಯಕ್ರಮ. ಸನಾತನ ಹಿಂದೂ ಧರ್ಮಡು ಹೆಚ್ಚಿನ ಕಾರ್ಯಕ್ರಮ ಆಪುಂಡ ಅವುದ ಉದ್ದೇಶ ಐತೆ ನಮ್ಮ ಹಿರಿಯಕ್ಲು ಮಲ್ತನಿ ಮಾತ ಜನಕ್ಲೆನ ಎಂಕ್ಲ ಕೈತಲೆ ಬಲೆ ಕೈತಲೆ ಬಲೆ ಕೈ ಬೀಸಿ ಕರೆಯುವಂತಿರಬೇಕು ಇನಿ ಈ ಕಾರ್ಯಕ್ರಮಗಳು ಅನ್ನೋ ಉದ್ದೇಶ. ಇನ್ನು ಬೇತೆ ಬೇತೆ ಜನಗಳಿಗೆ ಸೀಮಿತವಾದ ಜನಗಳಿಗೆ ಮಾತ್ರ ಆಟ ಕೂಟ ಮಲ್ಪುನಂಚಿನ ಕಾರ್ಯಕ್ರಮ ಅಂಡ ನಮ್ಮ ಅಂಚತ್ ಇನ್ನು ಮಾತ ಧರ್ಮದಕ್ಲು, ಮಾತ ಜಾತಿದಕ್ಲು, ಮಾತ ಭಾಷೆದಕ್ಲು. ಬಹುಶಃ ತುಳುನಾಡಿಗೆ ಒಂದು ಒಂದು ಶಕ್ತಿ. ಈ ತುಳುನಾಡದ ಒಂದು ಶಕ್ತಿ ಹೆಚ್ಚಿನ ಮಂಡ ಮುಲ್ಪ ಬೇತೆ ಬೇತೆ ಜಾತಿ ಧರ್ಮ ಭಾಷೆದಕ್ಲು ಇತ್ತೊಂದು ಬೇತೆ ಬೇತೆ ಭಾಷೆ ಪಾತ್ರ ನಕ್ಲೆಲ್ಲ ಉಳ್ಳರು. ಐಕೆ ತುಳು ನಂಗೆ ಮುಖ್ಯ ಭಾಷೆ.
ಕಾರ್ಯಕ್ರಮದಲ್ಲಿ ಮಾಜಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೀತಾ ಅತ್ತಾವರ್, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಹಿರಿಯ ಮುಖಂಡ, ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಲೀಂ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷೆ ಶಾಲೆಟ್ ಪಿಂಟೋ, ನಗರ ಬ್ಲಾಕ್ ಅಧ್ಯಕ್ಷೆ ರೂಪಾ ಚೇತನ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭ ಸದಸ್ಯರು ಮನೆಯಲ್ಲೇ ತಯಾರಿಸಿ ತಂದಂತಹ ನಲವತ್ತು ಬಗೆಯ ವಿಶೇಷವಾದ ಆಟಿ ತಿಂಗಳ ತಿಂಡಿ ತಿನಿಸುಗಳ ಖಾದ್ಯಗಳನ್ನು ಇಲ್ಲಿ ಸವಿಯಲು ಅವಕಾಶ ಸಿಕ್ಕಿತು.
ರಾವೋ ರಾ ಕೊರುಂಗು ರಾಯೇರೇನೆ ಕೆನುಜಲೆ. ರಾವೋ ರಾ ಕೊರುಂಗು ರಾಯೇರೇನೆ ಕೆನುಜಲೆ.